ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಶಿಕಾರಿಪುರಕ್ಕೆ ಬಂದಿದ್ದೀನಿ. ಶಿಕಾರಿಪುರದಲ್ಲಿ ಒಬ್ಬರು ವಿಶೇಷವಾದ ವ್ಯಕ್ತಿ ನನ್ನ ಜೊತೆಗೆ ಸಿಕ್ಕಿದ್ರು. ಅವ್ರು ಸಿಕ್ಕಿದ ತಕ್ಷಣ ನನಗನ್ಸಿದ್ದೇನು ಅಂದರೆ ಅವ್ರನ್ನ ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿ. ಬನ್ನಿ, ಅವ್ರನ್ನ ಇಂಟರ್ವ್ಯೂ ಮಾಡೋಣ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಹಾಗೆ ತಮ್ಮ ವೃತ್ತಿ ಹಾಗೂ ಪ್ರವೃತ್ತಿ, ಹಾಗೆ ನಿಮ್ಗೆ ಎಷ್ಟು ಜನ ಮಕ್ಕಳಿದ್ದಾರೆ ಎಲ್ಲ ದಯವಿಟ್ಟು ಹೇಳಬೇಕು ಅಂತ ಕೇಳ್ತಾರೆ.
ನಮಸ್ಕಾರ. ಶಿಕಾರಿಪುರ ಟೌನ್ ವಾಸಿ, ದೊಡ್ಡಪೇಟೆ ವಾಸಿ, ಕೋರಿ ಬಸವರಾಜಪ್ಪ, ಸನ್ನಾಪ್ ಶಿವಶಂಕರಪ್ಪ, ದೊಡ್ಡಪೇಟೆ, ಶಿಕಾರಿಪುರ. ವೃತ್ತಿಯಲ್ಲಿ ಮೊದಲು ಸಂತೆ ವ್ಯಾಪಾರಗಳನ್ನು ಮಾಡ್ಕೊತ ತಂದೆ ತಾಯಿಗಳಿಗೆ ಆಸರೆ ಆಗಿ ಹೋಗ್ತಾ ಇದ್ದೆ. ನನಗೆ 4 ಜನ ಅಣ್ಣಂದಿರು, ನಾನು ಐದನೆಯವನು, 3 ಜನ ಅಕ್ಕ ತಂಗಿಯರು. ಸದ್ಯ ವೃತ್ತಿಯಲ್ಲಿರೋದು ಅಂದರೆ ನಾನು ಶಿವ ಸಹಕಾರಿ ಬ್ಯಾಂಕಲ್ಲಿ ಪಿಗ್ಮಿ ಏಜೆಂಟ್ರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ನನಗೆ ಇಬ್ಬರು ಮಕ್ಕಳು, ಒಬ್ಬ ಮಗಳು, ಒಬ್ಬ ಮಗ. ಮಗಳು ಮದುವೆಯಾಗಿ ಮೊಮ್ಮಕ್ಕಳಿದ್ದಾರೆ. ಹಿರಿಯ ವಯಸ್ಕಲ್ಲಿ 65ನೇ ವಯಸ್ಸಿನಲ್ಲಿ ಕಾಲಿಟ್ಟಿದ್ದೇನೆ. ನಾನು ನಮ್ಮ ವೀರಶೈವ ಧರ್ಮದ ಪ್ರಕಾರ ಆಚಾರ ವಿಚಾರಗಳನ್ನು ತಪ್ಪದೇ ಪಾಲಿಸ್ಕೊಂಡು ಬಂದಿದ್ದೀನಿ. ಇದುವರೆಗೂ ನಾನು ಲಿಂಗ ಪೂಜೆ ಆಗದೇ ಆಹಾರ ಆಗಲಿ ನೀರಾಗಲಿ ಸೇವನೆ ಮಾಡ್ದೇ ನಾನು ನಮ್ಮ ಆಚಾರ ವಿಚಾರಗಳನ್ನು ಉಳಿಸ್ಕೊಂಡು ಬಂದಿದ್ದೀನಿ. ಇದುವರೆಗೂ ನಮ್ಮ ಹಿರಿಯರು ಮಾಡ್ಕೊತ ಬಂದಿರುವಂಥ ಶವ ಸಂಸ್ಕಾರ ಪದ್ಧತಿಯನ್ನು 15ನೇ ವಯಸ್ಸಿನಿಂದ ಹಿಡಿದು ಈ ವಯಸ್ಸಿನವರೆಗೂ ಸತತವಾಗಿ ಮಾಡ್ತಾನೇ ಇದ್ದೀನಿ. ಮತ್ತು ಗುಗ್ಗಳ ಕಾರ್ಯದಲ್ಲಿ ಮತ್ತು ಹೊರಸಿನ ಸೇವೆಯಲ್ಲಿ ಸದಾ ಯಾರೇ ಕರೆದರೂ ಇಲ್ಲ ಅನ್ನೋದನ್ನೇ ಹೋಗಿ ಅವರ ಮನೆಯಲ್ಲಿ ಅವರ ಸೇವೆ ಮಾಡಿ ಬಂದಿದ್ದೀನಿ. ಇದೆಲ್ಲದನ್ನು ನಿಸ್ವಾರ್ಥ ಸೇವೆಯಿಂದ ಮಾಡಿದ್ದೀನಿ. ಇದರಿಂದ ಯಾವ ಫಲಾಪೇಕ್ಷೆಗಳಿಲ್ಲದೆ ನಾನು ಸೇವೆ ಮಾಡಿ ಬಂದಿದ್ದೀನಿ. ಇದನ್ನು ಗುರುತಿಸಿ ಶಿಕಾರಿಪುರದ ಸಂಘ ಸಂಸ್ಥೆಗಳಲ್ಲಿ ಸುರಭಿ ಬಳಗ, ಬಸವಾಶ್ರಮ ಮತ್ತು ವಿರಕ್ತ ಮಠದ ಬಸವಾಶ್ರಮ, ಬಸವ ಕೇಂದ್ರ ಮತ್ತು JCSನವರು ಸುಮಾರು ಸಂಘ ಸಂಸ್ಥೆಗಳು ಸಣ್ಣ ಪುಟ್ಟ ಸನ್ಮಾನಗಳನ್ನೆಲ್ಲ ಮಾಡಿದ್ದಾರೆ. ಇದು ನಮ್ಮೂರ MP ಅವರು ತಮ್ಮ ಹುಟ್ಟಿದ ಹಬ್ಬದ ದಿವಸ ನಮ್ಮನ್ನು ಕರೆದು ನಮಗೆ ಸನ್ಮಾನ ಮಾಡಿ ಖುಷಿಪಟ್ಟಿದ್ದಾರೆ. ಮತ್ತು ಈಗ ರೀಸೆಂಟಾಗಿ ನನ್ನ ಫೋಟೋವನ್ನು ಅನಾವರಣ ಮಾಡಿ ಫೋಟೋದಲ್ಲಿ ನಾನು ಮಾಡಿರುವಂಥ ಕ್ರಿಯೆಗಳನ್ನೆಲ್ಲದನ್ನು ವಿವರಣೆ ಮಾಡಿ ನನಗೆ ನಿಸ್ವಾರ್ಥ ಸೇವಾ ಸಾಧಕ ಅಂತ ಹೇಳಿ ವಿರಕ್ತ ಮಠದಲ್ಲಿ ಕದಳೆ ವೇದಿಕೆಯಿಂದ ಸನ್ಮಾನ ಮಾಡಿದ್ದಾರೆ.
ನಾನು ಇದುವರೆಗೂ ಇಷ್ಟೆಲ್ಲ ಸೇವೆ ಮಾಡಿ ನನ್ನ ಕೊನೆಯ ಆಸೆ ಏನು ಅಂತ ಕೇಳಿದಾಗ, ನಾನು ಇಷ್ಟು ವರ್ಷದಿಂದ ಎಲ್ಲ ಸಂಸ್ಕಾರಗಳನ್ನು ಮಾಡಿ ಬಂದಿರೋದ್ರಿಂದ ನನ್ನ ದೇಹವನ್ನು ನಾನು ದಾನವಾಗಿ ಕೊಟ್ಟಿದ್ದೀನಿ. ನನ್ನನ್ನು ಮುಂದಿನ ಪೀಳಿಗೆ ಅದನ್ನು ಬಿಚ್ಚಿ ಓದಿ ವಿದ್ಯಾರ್ಜನೆ ಮಾಡಲಿ ಅನ್ನೋ ಆಸೆಯಿಂದ ಕೊಟ್ಟಿದ್ದೀನಿ. ನನ್ನ ಕಣ್ಣನ್ನು ಕುರುಡರಿಗೆ ದಾನವಾಗಿ ಕೊಟ್ಟಿದ್ದೀನಿ. ಈಗ ನಾನು ವೃತ್ತಿಯಲ್ಲೇ ಇದ್ದೀನಿ, ಪಿಗ್ಮಿ ಕಲೆಕ್ಷನ್ ಮಾಡ್ಕೊತ ಶಿವ ಸಹಕಾರಿ ಬ್ಯಾಂಕಲ್ಲಿ ಇದ್ದೀನಿ. ಹಾಗಾಗಿ ಜನಗಳ ಸಂಪರ್ಕದಲ್ಲಿ ಸದಾ ನಾನು ಇದು ಮಾಡ್ತಾ ಇರ್ತೀನಿ, ಸನ್ಮಾನ ಮಾಡ್ತಾ ಇರ್ತೀನಿ.
ಇದುವರೆಗೂ ಎಷ್ಟು ಶವ ಸಂಸ್ಕಾರ ಮಾಡಿದ್ದೀರಾ?
ಇದುವರೆಗೂ ಅಂದರೆ ಸ್ವಲ್ಪ ಅವರು ಅಲ್ಲಿ ಎನ್ಕ್ವೈರಿ, ಈ ಥರ ಎನ್ಕ್ವೈರಿ ಅವ್ರು ಬಂದಾಗ 1,000ದ ಮೇಲೆ ಅಂತ ಬರ್ಕೊಂಡಿದ್ರು.
ಹಾ ಹಾ, ನೀವೇನು ಲೆಕ್ಕ ಇಟ್ಟಿಲ್ಲ?
1,000ದ ಮೇಲೆ ನಾನು ಲೆಕ್ಕ ಇಟ್ಟಿಲ್ಲ, 1,000ಕ್ಕಿಂತ ಜಾಸ್ತಿ ಆಗಿದೆ.
ಓಕೆ. ಆಮೇಲೆ ಗುಗ್ಗಳನ ಎಷ್ಟು ಮಾಡಿಸಿದ್ದೀರಾ ನೀವು?
ಅಯ್ಯೋ, ಗುಗ್ಗಳಂತೂ ವರ್ಷದಲ್ಲಿ 1-2 ಇದ್ದೇ ಇರುತ್ತೆ.
ಹಾ,
ಸುಮಾರಷ್ಟು ಗುಗ್ಗಳುಗಳು ಮಾಡಿದ್ದೀನಿ.
ಜಾಸ್ತಿ ಗುಗ್ಗಳ ಪುರವಂತರು ಯಾರು ಮಾಡಿದ್ದಾರೆ?
ಪುರುವಂತರು, ರಟ್ಟೆಹಳ್ಳಿಯರು, ಇದು ನ್ಯಾಮತಿಯರು ಎಲ್ಲ ಪುರುವಂತಿಗೆ ಸೇವೆ ಮಾಡಿದ್ದಾರೆ.
ಹಾ ಹಾ ಹಾ
ಅವ್ರ ಜೊತೆಗೆ ಗುಗ್ಗಳು ಕೊಡೋಣ ಎತ್ಕೊಂಡು ಎತ್ತಿಡೋದು, ಆತ ಗುಗ್ಗಳ ಮುಗಿಯೋ ತನಕ ಉಪವಾಸ ಇರೋದು, ನಮ್ಮ ಮನೆಗೆ ಬಂದು ಅವ್ರ ಅಚ್ಚಂದಿ ಕೊಟ್ಟು ನಮ್ಮ ದೇವ್ರನ್ನ ತಗೊಂಡು ಹೋಗೋದು, ಕೊಟ್ಟು ಅವ್ರ ಮನೆಗೆ ಕೊಟ್ಟು ಬರೋದು, ಅವ್ರ ಮನೇಲಿ ಗುಗ್ಗಳ ಮುಗಿಯೋ ತನಕ ಅವ್ರ ಸೇವೆ ಮಾಡಿಬಿಟ್ಟು ಆ ನಂತರ ನನ್ನ ಬ್ಯಾಂಕ್ ಡ್ಯೂಟಿ ನಾನು ಮಾಡ್ತಾಯಿದ್ದೀನಿ.
ಹಾ ಹ್ಮ್ ಹ್ಮ್ ನಿಮ್ಮ ಹೆಸರು ಏನಂದ್ರೆ?
ನನ್ನ ಹೆಸರು ಕೋರಿ ಬಸವರಾಜ್.
ಕೋರಿ ಬಸವ. ನಿಮ್ಮ ಫೋನ್ ನಂಬರು?
ನನ್ನ ಫೋನ್ ನಂಬರು 9886604437.
ಈ ನಂಬರ್ನ ನಾವು ನಮ್ಮ ಚಾನಲಲ್ಲಿ ಹಾಕ್ತೀವಿ. ವೀರಶೈವರು ನಿಮ್ಮನ್ನ ಸಂಪರ್ಕ ಮಾಡಿದರೆ ತಾವು ಸೇವೆ ಕೊಡೋದಕ್ಕೆ ತಯಾರಿದ್ದೀರಾ?
ಹಾಂ ಸರ್, ತಯಾರಿದ್ದೀನಿ.
ಎಲ್ಲೇ ಹೋದ್ರೂ ಎಲ್ಲೇ ಕರೆದ್ರು ಹೋಗಕ್ಕೆ ರೆಡಿ ಇದ್ದೀರಿ?
ಎಲ್ಲೇ ಹೋಗ್ತೇವೆ.
ಹಾಂ
ಸದ್ಯದಲ್ಲಿ ಈ ಊರಲ್ಲಿ ಹೋಗ್ತೇವೆ, ಬೇರೆ ಊರಲ್ಲಿ ಸ್ವಲ್ಪ ಇದಾಗುತ್ತೆ.
ಹಾಂ ಹಾಂ
ಈ ಮದುವೆಯ ಸಮಾರಂಭ ಅವು ಇದ್ದಾಗ ಅವರು ಬಿಡೋಲ್ಲ, ಜುಲ್ಮಿ ಮಾಡಿ ಕರ್ಕೊಂಡು ಹೋಗ್ತಾರೆ, ಮತ್ತು ಕರ್ಕೊಂಬಂದು ಬಿಟ್ಟು ಹೋಗಿರ್ತಾರೆ,
ಹಾಂ. ನೋಡಿ, ವಿಶಿಷ್ಟವಾದ ವ್ಯಕ್ತಿಗಳನ್ನ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ, ಅವ್ರ ಸೇವೆಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಥರದ ವ್ಯಕ್ತಿಗಳು ಎಲ್ಲೋ ಭಾಳಷ್ಟು ಲಕ್ಷಕ್ಕೊಬ್ರು ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಹಣ ಕೊಟ್ರೆ ಕೆಲಸ ನಡೀತದೆ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಹಣದ ಅಪೇಕ್ಷೆ ಯಾವುದೇ ಅಪೇಕ್ಷೆ ಇಲ್ಲದಂತೆ ಇವರು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಜೊತೆಗೆ ರಾಜ್ಕುಮಾರು, ಪುನೀತ್ ರಾಜ್ಕುಮಾರ್ ಇವರ ಆದರ್ಶನ ಪಾಲಿಸೋದಕ್ಕೋಸ್ಕರ ದೇಹದಾನ, ಕಣ್ಣು ದಾನ ಮಾಡಿದ್ದಾರೆ. ಇವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಸರ್. ಧನ್ಯವಾದಗಳು, ನಿಮಗೆ ಶುಭವಾಗಲಿ ಅಂತ ಹೇಳಿ. ಕೋರಿ ಬಸಣ್ಣವ್ರ ಬಗ್ಗೆ ಅವ್ರ ಸ್ನೇಹಿತರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಿಮ್ಮ ಪರಿಚಯ ಮಾಡ್ಕೊಂಡು ಅವ್ರ ಬಗ್ಗೆ ಏನ್ ಗೊತ್ತಿದೆ ತಾವು ದಯವಿಟ್ಟು ಹೇಳ್ಬೇಕು. ಇಟ್ಕೊಳ್ಳಿ ಇದನ್ನ.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹದಡಿ ಪ್ರವೀಣ್ ಅಂತ ಹೇಳಿ. ಶಿಕಾರಿಪುರದ ಶ್ರೀ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರ ಸಂಘದಲ್ಲಿ ಕಳೆದ 25 ವರ್ಷಗಳಿಂದ ಪಿಗ್ಮಿ ಸಂಗ್ರಾಹಕನಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಮ್ಮ ಸಮಾಜದಲ್ಲಿ ಹಿರಿಯರು, ಮಾರ್ಗದರ್ಶಕರು ಕೋರಿ ಬಸವರಾಜಪ್ಪನವ್ರ ಬಗ್ಗೆ ಮಾತನಾಡಬೇಕು ಅಂತಂದರೆ ಎಷ್ಟು ಸಮಯ ಇದ್ರೂ ಸಾಲದೆ. ನಮಗೆ ಏನೇ ಬೇಕಾದರೂ ಸಹ ಅವರು ನಮಗೆ ಸಹಕಾರವನ್ನು ನೀಡ್ತಾರೆ. ಆಮೇಲೆ ಎಲ್ಲರನ್ನೂ ನಮ್ಮವರು ಅಂತ ಹೇಳಿ ಭಾವಿಸ್ತಾರೆ, ಎಲ್ಲರನ್ನೂ ಕೂಡ ನಮ್ಮವರು ಅಂತ ಭಾವಿಸ್ತಾರೆ. ಅವ್ರ ವಿಶೇಷ ಏನಂದ್ರೆ, ಅವರ ಜೀವನದಲ್ಲಿ ಅವರಿಗಿಂತ ಸಮಾಜಕ್ಕೆ ಸಮಯ ಕೊಟ್ಟದ್ದೇ ಹೆಚ್ಚು. ಅದರಲ್ಲಿ ಏನೇನು ಮಾಡಿದ್ದಾರೆ ಬಹುಶಃ ನನ್ನ ಅನಿಸಿಕೆ, ನನ್ನ ನೋಡಿದ್ದು ಹೇಳ್ತಾನೆ. ಬಹುಶಃ ಅವರು ಸುಮಾರು 26 ವರ್ಷಗಳಿಂದ ಶಿಕಾರಿಪುರದ ಶಿವ ಸಹಕಾರಿ ಬ್ಯಾಂಕ್ನಲ್ಲಿ ಪಿಗ್ಮಿ ಸಂಗ್ರಾಹಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ನಾವೇನು ನಮ್ಮ ವೀರಶೈವ ಲಿಂಗಾಯತರಲ್ಲಿ ನಾವೇನು ಮರಣ ಹೊಂತೀವಿ, ಆ ಮರಣ ಹೊಂದಿದ ಸಂದರ್ಭದಲ್ಲಿ ಸಾಕಷ್ಟು ಜನ ಅಂದರೆ ಮುಟ್ಟಿ ಮಾಡ್ತಾರೆ. ಇದು ನಮ್ಮದು, ಇದು ಶವ ಅಂತ ಭಾವಿಸೋದಿಲ್ಲ, ಅದು ಒಂದು ಕ್ರಿಯೆ, ಅಂತ್ಯಕ್ರಿಯೆ ಏನಿದೆ ಅದರಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಶಿಕಾರಿಪುರದಲ್ಲಿ ಬಹುಶಃ ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಯಾರೊಬ್ಬ ಮನೆಯಲ್ಲಿ ಒಬ್ಬ ದೈವಾಧೀನರಾದ್ರೆ ಅವರಿಗೆ ಮೊದಲು ನೆನಪಾಗೋದು ನಮ್ಮ ಕೋರಿ ಬಸವರಾಜಪ್ಪನವರು. ಸುಮಾರು 50 ವರ್ಷಗಳಿಂದ, ಅಂದ್ರೆ ಅವರಿಗೆ 15 ವರ್ಷ ಆದಾಗಿಂದ ಇಲ್ಲಿಯವರೆಗೆ 50 ವರ್ಷಗಳ ಸತತ ಕಾಲ ಈ ಒಂದು ಅಂತ್ಯಕ್ರಿಯೆಯಲ್ಲಿ ಅವರ ಪಾತ್ರ ಹೆಚ್ಚಿನದು. ಅವರ ಮನೆಗೆ ಹೋಗಿ ಅವರ ಕಾರ್ಯ ಏನಪ್ಪಾ ಅಂದ್ರೆ ಪಿಗ್ಮಿ ಸಂಗ್ರಾಹಕ ಹುದ್ದೆ. ಆದ್ರೆ ಅವರ ಸಮಯವನ್ನ ಸಮಾಜಕ್ಕೆ ಒತ್ತು ಕೊಟ್ಟು ಅವರ ಮನೆಯಲ್ಲಿ ಆಗ್ತಕ್ಕಂಥ ಒಂದು ಕಾರ್ಯದಲ್ಲಿ ಸಂಪೂರ್ಣವಾಗಿ ಅವರ ಸಮಯವನ್ನ ನೀಡಿ ಅವರಿಗೆ ಆದಂಥ ದುಗುಡವನ್ನ ನಿವಾರಿಸಿ ಏನು ಅಂತ್ಯಕ್ರಿಯೆ ಆಗ್ಬೇಕು ಅದನ್ನು ಸಂಪೂರ್ಣವಾಗಿ ನಿಭಾಯಿಸ್ತಾರೆ. ಜೊತೆಗೆ ಇನ್ನೊಂದೇನು ಹೇಳ್ತೇನೆ ಅಂತಂದ್ರೆ, ಬಾಣಂತಿಯರಿಗೆ ಹೊರಸೆಣಿದು ಅಂತ ಹೇಳ್ತಾರೆ. ಆ ಬಾಣಂತಿಯರು ಅವರು ಕೂಡ ಅದನ್ನು ಮಾಡ್ತಾರೆ. ಜೊತೆಗೆ ಮದುವೆ ಕಾರ್ಯ ಅಂತೂ ಬಿಡಿ, ಆ ಮದುವೆ ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಮದುಮಗನಿಗೆ ಕಾಶಿ ಕಳಿಸಿ ಅವನು ಏನು ಪ್ರಕ್ರಿಯೆ ಇದೆ ಅಂದ್ರೆ ಆ ಸೋದರ ಮಾವನ ಕರ್ಕೊಬಂದು ಅವರಿಗೆ ಒಂದು ಕನ್ಯಾದಾನ ಮಾಡೋ ಸಂದರ್ಭದಲ್ಲಿ ಜೊತೆಗಿದ್ದು ಧಾರೆ ಎರೆಯವರಿಗೆ ಈ ಮದುವೆ ಮಂಟಪದಲ್ಲಿ ಹಸೆ ಅಂತ ಹಾಕ್ತಾರೆ. ಹಸೆ ಅಂತಂದ್ರೆ ನಾನು ಹಂಗೆ ಅಂದ್ರೆ ಆ ಹೆಣ್ಮಕ್ಳಿಗೆ ನಾನು ದೂರ್ತೇನೆ ಅಂತ ಹೇಳೋದಲ್ಲ, ಆ ಹೆಣ್ಮಕ್ಳು ಕೂಡ ಮಾಡದಂಥ ಆಚಾರ ವಿಚಾರಗಳು ನಮ್ಮ ಕೋರಿ ಬಸವರಾಜಪ್ಪನವ್ರು ಮಾಡ್ತಾರೆ. ಇನ್ನು ವಿಶೇಷ ಏನಪ್ಪಾ ಅಂತಂದ್ರೆ ಅವರ ಒಂದು ಮಹತ್ವ ಸಾಧನೆ ಏನಂತಂದ್ರೆ ಅವರ ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಜೊತೆಗೆ ವಿಶೇಷವಾಗಿ ಅವರು ಈ ದೇಹವನ್ನ ಮಣ್ಣಿಗೆ ಬಿಡದೆ ಒಂದು ದೇಹದಾನವನ್ನ ಕೂಡ ಅವ್ರು ಮಾಡಿದ್ದಾರೆ. ಇನ್ನೂ ಹೆಚ್ಚು ಹೇಳ್ಬೇಕಂತಂದ್ರೆ ಸಮಾಜಮುಖಿಗಳು, ಸ್ನೇಹಜೀವಿ, ಎಲ್ಲರನ್ನೂ ನಮ್ಮವರು ಅಂತ ಭಾವಿಸಿ ಪ್ರೀತಿಯಿಂದ ಮಾತಾಡಿಸ್ತಾರೆ. ಹೆಚ್ಚಿನ ವಿಷಯಗಳನ್ನು ತಿಳ್ಕೊಂಡಿದ್ದಾರೆ. ನಾನು ಕೂಡ ಅವರನ್ನ ಎಲ್ಲೇ ನಿಂತ್ಕೊಂಡ್ರು ಕೂಡ ಗೊತ್ತಿರೋದು ಗೊತ್ತಿಲ್ಲದನ್ನು ಅವ್ರ ಹತ್ರ ಕೇಳ್ಕೊಂಡು ಅವ್ರ ಹತ್ರ ವಿಚಾರವನ್ನು ಮಾಡ್ತೀವಿ. ನಮಗೆ ಹಿರಿಯರು ಕೂಡ, ಸಮಾಜದಲ್ಲಿ ಹಿರಿಯರು ಕೂಡ ನಮ್ಗೆ ಏನಾದ್ರು ಕೂಡ ಸಪೋರ್ಟ್ ಮಾಡ್ತಾರೆ. ಇನ್ನು ಹೆಚ್ಚಿಂದ ಏನಂತಂದ್ರೂ ಕೂಡ ಅವರ ಈ ಜೀವನ ಏನಿದೆ ಸುಗಮವಾಗಿರಲಿ, ಮತ್ತು ಅವರ ಜೀವನ ಯಾವಾಗಲೂ ಕೂಡ ಸಂತೋಷವಾಗಿರಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸಿ ಅವಕಾಶಕ್ಕಾಗಿ ಧನ್ಯವಾದಗಳು.
ನನ್ನ ಹೆಸರು ಮೃತ್ಯುಂಜಯ ಅಂತಂದೇಳಿ.
ನಾನು ಜಗದ್ಗುರು ಪಂಚಾಚಾರ್ಯ ಬ್ಯಾಂಕ್ನಲ್ಲಿ ವರ್ಕ್ ಮಾಡ್ತೇನೆ. ಇವರು ನಮ್ಮ ಬಸಣ್ಣವರು ಅಂತಂತ ಹೇಳಂಗೆ ಇಲ್ಲ, ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಹಿರಿಯರಲ್ಲಿ ಹಿರಿಯರವರು. ಆದ್ರೆ ನಾವು ಹಿರಿಯರು ಅಂತ ಭಾವಿಸೋದೇ ಇಲ್ಲ ಅವ್ರನ್ನ ಯಾವತ್ತೂ. ನಮ್ಮ ಸ್ನೇಹಿತರು, ನಮ್ಮ ಗೆಳೆಯರು ಅಂತಂದೇ ಭಾವಿಸ್ತೀವಿ. ಯಾವುದೇ ವಿಚಾರದಾಗಲಿ ದೊಡ್ಡವರು ಅಂತ ಯೋಚನೆ ಮಾಡೋಲ್ಲ, ಏನಿಲ್ಲ. ತಮಾಷೆ ಆಗಲಿ, ಒಂದು ಆಗು ಹೋಗುಗಳಾಗಲಿ, ಏನೇ ವಿಚಾರಗಳಾಗಲಿ ಸಮಾನವಾಗಿ ಹಂಚ್ಕೊಂಡು ಸಮಾನವಾಗಿ ಇರ್ತೇವೆ. ಹಾಗೂ ಇವರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಆ ದೇವರು ಇನ್ನೂ ಸಮಾಜ ಸೇವೆಯಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಮತ್ತು ಸಮಯವನ್ನು ಕೊಡಲಿ ಅಂತ ನಾನು ಕೇಳ್ಕೊಳ್ತೇನೆ.
ಸ್ನೇಹಿತರೆ, ಬಸಣ್ಣವ್ರ ಬಗ್ಗೆ ನಾನು ಇಲ್ಲಿ ಹಲವಾರು ಜನ ಹೇಳ್ತಾ ಇದ್ದಿದ್ದನ್ನು ಕೇಳ್ತಾ ಇದ್ದೆ. ಅವ್ರು ಯಾಕೆ ಪುರಸಭೆಗೆ ಎಲೆಕ್ಷನ್ ನಿಲ್ಲಿಲ್ಲ, MLAಗೆ ಎಲೆಕ್ಷನ್ ನಿಲ್ಲಿಲ್ಲ, MPಗೆ ಎಲೆಕ್ಷನ್ ನಿಲ್ಲಿಲ್ಲ ಅನ್ನೋದು ನನ್ನ ಮನಸ್ಸಲ್ಲಿ ಓಡ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈಗ ಕೋರಿ ಬಸಣ್ಣವ್ರ ಇನ್ನೊಬ್ರು ಸ್ನೇಹಿತರು ಪ್ರವೀಣ್ ದೂದಿಹಳ್ಳಿ ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ದೂದೇಹಳ್ಳಿ ಪ್ರವೀಣ್ ಅಂತ ಹೇಳಿ. ಕೋರಿ ಬಸಣ್ಣ, ಕೋರಿ ಬಸಣ್ಣ ಅಂದ್ರೆ ಹುಡುಗರಿಂದ ಹಿಡಿದು ವಯಸ್ಸಾಗಿರೋರು, ಅಂದ್ರೆ ಅವ್ರ ವಯಸ್ಸಿಗಿಂತ ಹೆಚ್ಚಿನವ್ರು ಸಹಿತನೂ ಅವ್ರ ಹೆಗಲ ಮೇಲೆ ಕೈ ಹಾಕೊಂಡು ಮಾತಾಡ್ಬೋದು, ಅಷ್ಟು ಆತ್ಮೀಯರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಇವತ್ತು ನಮಗೆ ಗೊತ್ತಿರಂಗೆ ಮನೇಲಿ ಮಗು ಹುಡ್ತು ಅಂದಾಗ ಏನ್ ಮಾಡ್ಬೇಕು ಅಂದ್ರೆ ಬಾಣಂತಿಯರು ಇರ್ತಾರೆ, ಅವರಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು ಆ ವಿಚಾರದಿಂದ ಹಿಡಿದು ಸತ್ತಾಗ ಹೆಣನ ಹೇಗೆ ಮಲಗಿಸ್ಬೇಕು, ಅದನ್ನ ಅದಕ್ಕೆ ಹೇಗೆ ಸಂಸ್ಕಾರ ಕೊಡಬೇಕು ಅನ್ನೋವರೆಗೂ ವಿಷಯ ತಿಳ್ಕೊಂಡಿರ್ತಕ್ಕಂಥ ಒಬ್ಬೇ ಒಬ್ಬ ವ್ಯಕ್ತಿ ಅಂತ ಶಿಕಾರಿಪುರದಾಗೆ ಅಂತ ಹೇಳಿದ್ರೆ ಅದು ನಮ್ಮ ಕೋರಿ ಬಸಣ್ಣ. ಅದು ನಮಗೆ ಹೆಮ್ಮೆ, ಯಾಕಂದ್ರೆ ಅವ್ರು ನಮ್ಮ ಜೊತೆಗಿರೋದೇ ನಮಗೆ ತುಂಬಾ ಖುಷಿ. ಅವ್ರ ಜೊತೆಗಿದ್ರೆ ನಾವು ಮಾತಾಡೋದು ಗೊತ್ತಾಗಲ್ಲ, ಮಾತು ಹೊತ್ತು ಹೋಗೋದು ಗೊತ್ತಾಗಲ್ಲ. ಇದನ್ನ ನಿಮಗೆ ಅನುಭವಿಸ್ಬೇಕು ಅಂದ್ರೆ ನಿಮ್ಗೆ ಯಾವುದೇ ವಿಷಯದ ಬಗ್ಗೆ ಆಗಲಿ, ಅಂದ್ರೆ ನಮ್ಮ ವೀರಶೈವ ಸಮಾಜದ ಬಗ್ಗೆ ಯಾವುದೇ ಒಂದು ಗೊಂದಲ ಇದ್ರೆ, ಅಂದ್ರೆ ಆಚರಣೆಗಳು, ನಮ್ಮ ಆಚರಣೆಗಳು ಏನಿದೆ ಅವೆಲ್ಲ ಬಗ್ಗೆನೂ ತಿಳ್ಕೊಬೇಕು ಅಂದ್ರೆ ನಮ್ಮ ಕೋರಿ ಬಸಣ್ಣನ ಶಿಕಾರಿಪುರಕ್ಕೆ ಬಂದ್ರೆ ನೀವು ದಯಮಾಡಿ ಅವ್ರನ್ನ ಭೇಟಿಯಾಗಿ ಮಾತಾಡ್ಸ್ಕೊಂಡು ಹೋದ್ರೆ ಅದನ್ನ ನೀವು ಅನುಭವನ ಹಂಚ್ಕೋತೀರಿ. ಆ ತರ ಇದಾರೆ ನಮ್ಮ ಕೋರಿ ಬಸಣ್ಣ. ಅಂದ್ರೆ ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಆದ್ರೆ ಯಾರೇ ಫಲಾಪೇಕ್ಷೆ ಅಂದ್ರೆ ಎಲ್ಲರಿಗೂ ಏನ್ ಎಕ್ಸ್ಪೆಕ್ಟೇಷನ್ ದುಡ್ಡು. ಇವತ್ತು ಸಂಸ್ಕಾರ ಅಂದ್ರೆ ಅಂತಿಮ ಸಂಸ್ಕಾರ ಅಂತ ಹೇಳ್ತಾರೆ, ಅದನ್ನ ಮಾಡ್ಲಿಕ್ಕೆ ಮಿನಿಮಮ್ ಅಂದ್ರೆ ಅದು ಅಮೌಂಟ್ ನಾನು ಹೇಳಲಿಕ್ಕಾಗಲ್ಲ, ಅಷ್ಟು ಅಮೌಂಟ್ ಇಸ್ಕೋತಾರೆ. ಆದ್ರೆ ಇವತ್ತು ನಮ್ಮ ಕೋರಿ ಬಸಣ್ಣ ನಮ್ಮ ಶಿಕಾರಿಪುರದ ಹೆಮ್ಮೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ನಮ್ಮ ವೀರಶೈವ ಸಮಾಜದ ಯಾರೇ ಒಬ್ಬ ವ್ಯಕ್ತಿ ತೀರ್ಕೊಂಡ್ರು ಸಹಿತ ಅವರ ಅಂತಿಮ ಸಂಸ್ಕಾರವನ್ನ ಸಂಸ್ಕಾರಪೂರ್ವಕವಾಗಿ ಅದು ಏನೇನ್ ಆಗ್ಬೇಕು ಅದನ್ನೆಲ್ಲ ಕಾರ್ಯಕ್ರಮಗಳನ್ನ ಮುಗಿಸ್ಕೊಟ್ಟು ಅವರ ಕಾರ್ಯಕ್ರಮವನ್ನ ಮಾಡ್ಕೋತಾರೆ. ಅಂದ್ರೆ ಅತ್ಲಾಗೆ ಅವ್ರದ್ದು ಸ್ವಾಮಿ ಕಾರ್ಯ ಸ್ವಕಾರ್ಯ, ಅವರು ಮನಸ್ಪೂರ್ವಕವಾಗಿ ಉಚಿತವಾಗಿ ಮಾಡ್ತಿರ್ತಕ್ಕಂಥ ಕಾರ್ಯ ಅಂತಿಮ ಸಂಸ್ಕಾರ ಆಗ್ಲಿ. ಹಾಗೆ ನಮ್ಮ ಹದಡಿ ಪ್ರವೀಣ್ ಅವ್ರು ಹೇಳಿದ್ರು ಹೊರಸೆಣೆ ಅದು ಅಂತ, ಅದು ಗೊತ್ತೇ ಇದೆ ನಿಮಗೆ. ಮಗು ಹುಟ್ಟಿದಾಗ ಏನೇನ್ ಮಾಡ್ಬೇಕು ಆ ಕಾರ್ಯಕ್ರಮ ಎಲ್ಲ ಮಾಡ್ತಾರೆ. ನಮಗೆ ಇಂಥವ್ರ ಜೊತೆ ಇರೋದು ನಮ್ಮ ಪುಣ್ಯ ಅಂತ ಹೇಳ್ತಾ ಇದ್ದೀನಿ. ಶಿವಶರಣರ ನಾಡು ಶಿಕಾರಿಪುರ ನಿಮಗೆಲ್ಲ ಗೊತ್ತಿದೆ. ಅದರಲ್ಲಿ ಹೆಚ್ಚಿನದಾಗಿ ಅಂದ್ರೆ ನಾನು ಹೇಳೋದು ಇವತ್ತಿಗೂ ಶರಣರು ಯಾರೋ ಇದ್ದಾರೆ ನಮ್ಮ ಶಿಕಾರಿಪುರದಾಗೆ ಅಂತ ಹೇಳಿದ್ರೆ ಅದು ನಮಗೆ ಅನ್ಸಿದ್ದು ನಮ್ಮ ಕೋರಿ ಬಸಣ್ಣ. ಯಾಕಂದ್ರೆ ಶರಣರು ಅಂದ್ರೆ ನಿಮಗೆ ಗೊತ್ತೇ ಇದೆ, ಯಾವುದೇ ಅಪೇಕ್ಷೆ ಇಲ್ದಂಗೆ ಕೆಲಸ ಮಾಡ್ತಕ್ಕಂಥವ್ರು ಶರಣರು ಅಂತ. ಕೋರಿ ಬಸಣ್ಣ ನಮ್ಮ ಜೊತೆಗಿರೋದು ತುಂಬಾ ನಮಗೆ ಹೆಮ್ಮೆ ಅಂತ ಹೇಳ್ತಾ ಧನ್ಯವಾದಗಳು ಅವಕಾಶಕ್ಕಾಗಿ.
ಬಸಣ್ಣವ್ರ ಬಗ್ಗೆ ಇನ್ನೊಬ್ರು ಅವ್ರ ಸ್ನೇಹಿತರು ಮಾತಾಡ್ತಾರೆ, ಬನ್ನಿ ಅವ್ರು ಏನ್ ಹೇಳ್ತಾರೆ.
ನನ್ನ ಹೆಸರು ಸಿದ್ಧಲಿಂಗೇಶ್ ಕೊರಡಿ ಅಂತ ಹೇಳಿ. ಬಸಣ್ಣನವ್ರ ಬಗ್ಗೆ ಪದಗಳೇ ಇಲ್ಲ ವರ್ಣಿಸ್ಲಿಕ್ಕೆ. ಅವರು ನಮ್ಮ ಸಮಾಜಕ್ಕೆ ದೇವರು ಕೊಟ್ಟ ಕೊಡುಗೆ ಅಂತ ಹೇಳ್ಬೋದು. ಅವ್ರು ಮಾಡೋ ಕೆಲಸ ಕಾರ್ಯಗಳನ್ನು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರಿಂದ ನಾವು ತಿಳ್ಕೊಳ್ಳುವಂಥದ್ದು, ಕಲಿಯುವಂಥದ್ದು ಭಾಳ ಇದೆ. ಒಂದು ದೇವ್ರು ಕೊಟ್ಟ ಕೊಡುಗೆ ಅಂತ ಹೇಳಿ ಮತ್ತೊಂದ್ಸರಿ ಹೇಳಕ್ ಇಷ್ಟಪಡ್ತೀನಿ. ಭಾಳ ಸಮಾಜ ಸೇವಕರು ಯಾವುದೇ ರೀತಿಯ ಒಂದು ಸ್ವಾರ್ಥತೆ ಇಲ್ದಂಗೆ ಕೆಲಸ ಮಾಡ್ತಾರೆ. ವಿಷಯ ಏನಾದರೂ ಗೊತ್ತಾದ ತಕ್ಷಣ ಅವ್ರ ಕೆಲಸ ಕಾರ್ಯಗಳನ್ನು ಅಲ್ಲೇ ಬಿಟ್ಟು ಆ ಸಮಾಜ ಕಾರ್ಯಕ್ಕೆ ಮುಂದೆ ಬರ್ತಾರೆ ಅಂತ ಹೇಳಿ ಇಷ್ಟಪಡ್ತೀನಿ.
ಬಸಣ್ಣವ್ರ ಇನ್ನೊಬ್ರು ಸ್ನೇಹಿತರು ಮಾತಾಡ್ತಾರೆ, ಬನ್ನಿ ನಿಮ್ ಪರಿಚಯ ಮಾಡ್ಕೊಂಡು ಹೇಳಿ ಇವ್ರೆ.
ನಮಸ್ತೆ, ನನ್ನ ಹೆಸರು ನವೀನ್ ಶಾಸ್ತ್ರಿ ಅಂತ. ಬಸಣ್ಣನವರ ಜೂನಿಯರ್, ಗೆಳೆಯ ಅಂತ ಹೇಳಲಿಕ್ಕೆ ಅರ್ಹತೆ ಇಲ್ಲ, ಜೂನಿಯರ್ ಅಂತ ಹೇಳ್ಕೊಂತೀನಿ. ನಮ್ಮ ಕೋರಿ ಬಸಣ್ಣವ್ರ ಬಗ್ಗೆ ಹೇಳಲಿಕ್ಕೆ ಎರಡು ಮಾತಲ್ಲಿ ಸಾಕಾಗೋದೇ ಇಲ್ಲ. ನಮ್ಮ ಯಾವುದೇ ಕಾರ್ಯಕ್ರಮ, ನಮ್ಮ ಸಮಾಜದಲ್ಲಿ ಯಾವುದೇ ಮನೆಯಲ್ಲಿ ಕಾರ್ಯಕ್ರಮಗಳಾದ್ರೂ ಹುಟ್ಟಿನಿಂದ ಸಾವಿನ ತನಕ ಯಾವುದೇ ಕಾರ್ಯಕ್ರಮನ ಮುಂದಾಳತ್ವ ವಹಿಸ್ಕೊಂಡು ಅತ್ಯಂತ ಶ್ರದ್ಧೆಯಿಂದ, ಅತ್ಯಂತ ಸಂಪ್ರದಾಯಬದ್ಧವಾಗಿ ನಡೆಸ್ಕೊಡ್ತಾರೆ. ನಮ್ಮನ್ನೆಲ್ಲ ಮುಂದೆ ದಬ್ಬಿ ಅವ್ರು ನಮಗೆ ಬೆನ್ನೆಲುಬಾಗಿ ನಿಂತಾರೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. Thank you.
ನನ್ನ ಹೆಸರು ಶಂಭುಗೌಡ ಅಂತ. ಶಿವ ಬ್ಯಾಂಕಲ್ಲಿ ಇವ್ರ ಜೊತೆಗೆ ಕೆಲಸ ಮಾಡ್ತಾ ಇರೋದು. ನಮ್ಮ ಬಸಣ್ಣ ಅಂದ್ರೆ ನಮಗೆ ಹಿರಿಯರು. ನಮ್ಮ ಬ್ಯಾಂಕಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಬಹಳ ಸಹಕಾರ ಕೊಡ್ತಾರೆ. ಇವ್ರ ಹತ್ರ ಕಲ್ತಂತರು ಮುಂದೆ ಜೀವನದಾಗ ಯಾವತ್ತೂ ತಪ್ಪು ಮಾಡಲ್ಲ. ಅಷ್ಟೊಂದು ಒಳ್ಳೆ ಭಾವನೆ ಇದೆ. ಮತ್ತೊಬ್ಬರಿಗೆ ಕೆಟ್ಟದನ್ನು ಬಯಸಲ್ಲ. ಒಳ್ಳೆ ನೇಚರ್ ಇದೆ. ನಾವು ಅವರಿಂದ ಸಾಕಷ್ಟು ಕಲ್ತೇವಿ. ನಾನು 98ರಲ್ಲಿ ಬ್ಯಾಂಕಿಗೆ ಸೇರಿದ್ದು. ಅವಾಗ ಬೇರೆ ಯಾರೂ ಹೇಳ್ಕೊಡ್ಲಿಲ್ಲ ನನಗೆ, ಇವರೇ ಹೇಳ್ಕೊಟ್ಟಿದ್ದು ನನಗೆ, ಈ ಥರ ಮಾಡ್ಬೇಕು, ಈ ಥರ ಬಿಡ್ಬೇಕು ಅಂತ. ಅದೇ ಥರ ನಾವು ನಡ್ಕೊಂತೀವಿ. ಆದ್ರೆ ತಮಾಷೆ ಭಾಳ ಮಾಡ್ತೇವೆ. ಅದ್ರಾಗ ಏನೋ ತಪ್ಪು ತಿಳ್ಕೊಳಲ್ಲ ಅವರು, ತಪ್ಪು ತಿಳ್ಕೊಳಲ್ಲ, ನಾವು ತಪ್ಪು ತಿಳ್ಕೊಳಲ್ಲ, ಅಷ್ಟೇ.
ಇವಿಷ್ಟು ಕೋರಿ ಬಸವಣ್ಣವ್ರ ಬಗ್ಗೆ ಅವರ ಸ್ನೇಹಿತರು ಹೇಳ್ದಂತ ಮಾತು. ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.